ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ NHK ಅಂದರೆ ನಾನ್ HK civil constable 1137 civil constable ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಈಗ ಆಲ್ರೆಡಿ ಒಂದು ಐದಾರು ಡಿಸ್ಟಿಕದ್ದು ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಹುಬ್ಬಳ್ಳಿ ಧಾರವಾಡಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ನೀವೇನಾದರೂ ನಾವು ಮಾಡಿರುವ ಹಳೆಯ ವಿಡಿಯೋ ಅಂದರೆ ಡಿಸ್ಟಿಕ್ ವೈಸ್ ನಾವು ಕಟಾಫ್ ಲಿಸ್ಟನ್ನು ನೋಡ್ತಾ ಇದ್ವಿ. ಈಗ ಆಲ್ರೆಡಿ ಹಾಸನ, ಶಿವಮೊಗ್ಗ, ಬೆಳಗಾವಿ ರೈಲ್ವೇದ್ದು, ಮಂಡ್ಯ, ತುಮಕೂರು ಹೀಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ವಿ. ಅದರ ಲಿಂಕನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿದೆ, ಹೋಗಿ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ಕೂಡ ವಿಡಿಯೋ ನೋಡ್ಬೋದು. ಸ್ನೇಹಿತರೆ, ಇದು ಬಂದು KSPಯಿಂದ ಬಂದ ಅಫಿಷಿಯಲ್ ಕಟಾಫ್ ಲಿಸ್ಟ್ ಆಗಿರಲ್ಲ, ಕೇವಲ ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟ್ ಆಗಿರ್ತದೆ. ನೀವು ಇನ್ನೊಮ್ಮೆ KSP ಅವರು ಬಿಟ್ಟಾಗ ಅದನ್ನು ಅಫಿಷಿಯಲ್ ಕಟಾಫ್ ಲಿಸ್ಟನ್ನು ನೋಡ್ಕೋಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿ ಧಾರವಾಡದ ಚರ್ಚೆ ಮಾಡೋಣ ಸ್ನೇಹಿತರೆ. ಇದು ಬಂದು ಯಾವುದೇ ರೀತಿಯ ಗ್ರಾಮೀಣ ಕನ್ನಡ ಮಾಧ್ಯಮ ಅಂದ್ರೆ ನೀವು ಮೀಸಲಾತಿಗೆ ಏನೇನು ಕೊಟ್ಟಿರ್ತಿರಲ್ಲ ಅವನ್ನ ಹೊರತುಪಡಿಸಿ ಕೇವಲ ಜನರಲ್ ಮೆರಿಟ್ ಮುಖಾಂತರ ನಾವು ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟನ್ನು ಅಂದರೆ KSP ಅವರು ಬಿಟ್ಟಿರುವ ಸ್ಕೋರ್ಗಳ ಆಧಾರದ ಮೇಲೆ ನಿಮ್ಮ ಕಟಾಫ್ ಲಿಸ್ಟನ್ನು ತಯಾರಿಸಿ ವಿಡಿಯೋ ಮಾಡ್ತಾ ಇರೋದು. ನಿಮಗೆ ಯಾವುದಾದ್ರೂ ಡಿಸ್ಟಿಕ್ ಬೇಕಾಗಿತ್ತಂದ್ರೆ ನೆಕ್ಸ್ಟ್ ಅದನ್ನು ಕಮೆಂಟ್ ಮಾಡಿ, ನಾವು ನೆಕ್ಸ್ಟ್ ಆದಷ್ಟು ಟ್ರೈ ಮಾಡ್ತೀವಿ. ಈಗ ಆಲ್ರೆಡಿ ಬೆಂಗಳೂರದು ಕಂಟಿನ್ಯೂ ಆಗಿದೆ, ಯಾಕಂದ್ರೆ ಅದು ಸ್ವಲ್ಪ ಜಾಸ್ತಿ ಪೋಸ್ಟ್ಗಳಿದ್ದ ಕಾರಣ ಒಂದು 4ರಿಂದ 5 ಅವರ್ ಕೂಡ ಬೇಕಾಗುತ್ತೆ ಟೈಮು. ಇವು 30-40 ಪೋಸ್ಟ್ ಇದ್ದಿದ್ದೆ 1 ಅವರ್ 1.5 ಅವರ್ ಬೇಕಾಗ್ತದೆ. ಅದಕ್ಕಾಗಿ ಸ್ವಲ್ಪ 336 ಪೋಸ್ಟನ್ನು ಬಾಯ್ಸ್ಗೆ ಅದಾವು, ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಹಿಡಿತದೆ. ಆದಷ್ಟು ಬೇಗ ವಿಡಿಯೋನ ಮಾಡಿ ನಿಮ್ಮ ಮುಂದೆ ಇಡ್ತೀವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹುಬ್ಬಳ್ಳಿ ಧಾರವಾಡಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತಿದೆ. ಸ್ನೇಹಿತರೆ, ಇದನ್ನು ಬಂದು VK Kingdom Telegram ಗ್ರೂಪಿಂದ ಪಡೆದುಕೊಂಡಿದ್ದಾಗಿರ್ತದೆ. ಇದು ಬಂದು ನಮ್ಮ KSP ಅವರು ಹೊರಡಿಸಿದ ಅಫಿಷಿಯಲ್ ಕೀ ಅದು ಅಫಿಷಿಯಲ್ ಸ್ಕೋರ್ ಅಂಕಗಳಾಗಿರ್ತವೆ. ಇದನ್ನು ಸೀರಿಯಲ್ ವಾಜು ಅಥವಾ ಹೈಯೆಸ್ಟಿಂದ ಕಡಿಮೆವರೆಗೆ ಸರಿಯಾದ ರೀತಿಯಲ್ಲಿ ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು ಇದ್ದಾರೆ. ಸ್ನೇಹಿತರೆ, ಈಗ ಮೊದಲಿಗೆ ನಾವು ಹುಬ್ಬಳ್ಳಿ ಧಾರವಾಡ ಡಿಸ್ಟಿಕಲ್ಲಿ ಖಾಲಿ ಇರುವ ಪುರುಷ ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅಂತ ನೋಡಿದ್ರೆ 31 ಪೋಸ್ಟ್ಗಳು ಖಾಲಿ ಇರ್ತಾವೆ. ಇಲ್ಲಿ GM ಅಂದರೆ ಜನರಲ್ ಮೆರಿಟ್ಗೆ ಅಭ್ಯರ್ಥಿಗಳಿಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅಂದ್ರೆ 15 ಪೋಸ್ಟ್ಗಳು ಖಾಲಿ ಇದಾವೆ. ಅದರಲ್ಲಿ ಗ್ರಾಮೀಣ ಅಭ್ಯರ್ಥಿಗಳಿಗೆ 5 ಪೋಸ್ಟ್ಗಳು, ಹಾಗೆ ಮಾಜಿ ಸೈನಿಕರಿಗೆ 1 ಪೋಸ್ಟು, ಯೋಜನಾ ನಿರಾಶ್ರಿತರಿಗೆ 1, ಹಾಗೆ ಕನ್ನಡ ಮಾಧ್ಯಮಕ್ಕೆ 1. ಒಟ್ಟು ಉಳಿಯುವ ಇನ್ನು ಮಿಕ್ಕಿ ಉಳಿಯುವ ಅಂದ್ರೆ ಇತರಿಂದ 7 ಪೋಸ್ಟ್ಗಳು GM ಯಾವುದೇ ರೀತಿ ಮೀಸಲಾತಿಯನ್ನು ಕೋರದೆ ಉಳಿಯುವ ಪೋಸ್ಟ್ಗಳು 7 ಆಗಿರ್ತವೆ. ಹಾಗೆ ಇನ್ನು ಮಹಿಳೆಯರಿಗೆ ನೋಡೋದಾದ್ರೆ ಒಟ್ಟು ಇಲ್ಲಿ 10 ಪೋಸ್ಟ್ಗಳು ಖಾಲಿ ಇರ್ತಾವೆ. ಸ್ನೇಹಿತರೆ, ಈ 10 ಪೋಸ್ಟ್ಗಳಲ್ಲಿ GM ಅಭ್ಯರ್ಥಿಗಳಿಗೆ 5 ಪೋಸ್ಟ್ಗಳು ಖಾಲಿ ಇರ್ತವೆ. ಅದರ ಪೈಕಿ ಒಂದು ಪೋಸ್ಟು ಗ್ರಾಮೀಣ ಮೀಸಲಾತಿ ಅಭ್ಯರ್ಥಿಗೆ ಹೋಗುತ್ತದೆ. ಉಳಿದುದು 4 ಪೋಸ್ಟ್ಗಳು ಖಾಲಿ ಉಳಿತಾವೆ ಸ್ನೇಹಿತರ.
ಸ್ನೇಹಿತರೆ, ನಾ ಪ್ರತಿ ಬಾರಿ ವಿಡಿಯೋ ಮಾಡಬೇಕಾದ್ರೆ ಹೇಳ್ತಾ ಇರ್ತಾನೆ. ಸ್ನೇಹಿತರೆ, ಇದು ಬಂದು ಅಫಿಷಿಯಲ್ cut off list ಆಗಿರಲ್ಲ, ಇದು ಕೇವಲ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಆಗಿರ್ತದೆ. ಕೇವಲ ನಾವು ಇಲ್ಲಿ ಸ್ಕೋರ್ಗಳ ಆಧಾರದ ಮೇಲೆ ಇದನ್ನು ಕಟ್ ಆಫನ್ನು ತಯಾರಿಸಿರ್ತೀವಿ. ಹಾಗಿದ್ರೆ ಸ್ನೇಹಿತರೆ, ನಾವೀಗ GM ಅಭ್ಯರ್ಥಿದ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಟ್ಟು 15ರಲ್ಲಿ 7 ಪೋಸ್ಟ್ಗಳು ಮಾತ್ರ ಜನರಲ್ಲಿಂದ ಯಾವುದೇ ಮೀಸಲಾತಿಗಳನ್ನು ತೆಗೆದುಕೊಳ್ಳದೆ ಆಯ್ಕೆಯಾಗುವವರು ಕೇವಲ 7 ಜನಗಳು ಆಗಿರ್ತಾವ್ರೆ. ಅದರಲ್ಲಿ ಸ್ನೇಹಿತರೆ, ಟಾಪ್ 7ಅಲ್ಲಿ ಏನಿರ್ತಾರಲ್ಲ ಅವು ಪೋಸ್ಟ್ಗಳು ಬಂದು ನಮ್ಮ ಏನು ಹೈಯೆಸ್ಟ್ ಅಂಕ ಪಡೆದಿರ್ತಾರಲ್ಲ ಅವರಿಗೆ ಕೂಡ ಮೀಸಲಾಗಿ ಇಟ್ಟಿರ್ತಾರೆ. ಯಾಕಪ್ಪ ಅಂದ್ರೆ ಅವ್ರಿಗೆ ಮೀಸಲಂದ್ರೆ ನಮ್ಮ GM ಅಭ್ಯರ್ಥಿಗಳು ಏನಿರ್ತಾರೆ, ಇದು ಯಾವುದೇ ಕ್ಯಾಟಗರಿಯಲ್ಲಿರಲಿ, ಸಾಮಾನ್ಯ ವರ್ಗಕ್ಕೆ ಏನರ ಕೋಟಾದಲ್ಲಿ ಆಯ್ಕೆ ಆದ್ರಂದ್ರೆ ನೀವು ಯಾವುದೇ ರೀತಿಯ ಕಾಸ್ಟ್ ನೋಡಲ್ಲ. ಹಾಗೆ ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಯಾವುದೇ ರೀತಿ ಕನ್ನಡ ಮಾಧ್ಯಮ, ಗ್ರಾಮೀಣ, ಮಾಜಿ ಸೈನಿಕ ಅಥವಾ ಕನ್ನಡ ಮಾಧ್ಯಮ ಯಾವುದೇ ಮೀಸಲಾತಿನ ನೋಡದೆ ಕೊಡೋ ಕಟ್ ಆಫ್ ಲಿಸ್ಟ್ ಅಂತ ಯಾವುದಪ್ಪ ಅಂದ್ರೆ ಅದು ಜನರಲಲ್ಲಿ ಇರ್ತದೆ. ಈಗ ಜನರಲ್ಲಿ ಉಳಿದಿರೋದು 7 ಪೋಸ್ಟ್ಗಳು. 7 ಪೋಸ್ಟ್ಗಳು ಅಂದರೆ 7 ಟಾಪ್ 7 ಏನಿರ್ತಾರಲ್ಲ ಅವರಿಗೆ ಇವು ಮೀಸಲಾಗಿ ಇಟ್ಟಿರ್ತಾರೆ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ಅವರಿಗೆ ಅಂತ ಹೇಳಿದ್ರೆ ನೀವೇನಾದರೂ ಈ 7 ಪೋಸ್ಟು ಇಂಟು 5 ಅಂತ ಈ ರೀತಿ ಕರೀತಾರೆ ಅವರ 1:5ಗೆ. ಅದರಲ್ಲಿ ನೀವು ಮೆಡಿಕಲ್, ಫಿಸಿಕಲ್ ಸರಿಯಾದ ರೀತಿ ಪಾಸಾದ 7 ಅಭ್ಯರ್ಥಿಗಳಿಗೆ ಆ ಪೋಸ್ಟ್ಗಳನ್ನ ಕೊಡ್ತಾರೆ. ನಾ ಮೇಲಿನವರ 7 ಜನಕ್ಕೆ ಯಾಕೆ ಮೀಸಲಂದೆ, ಇವ್ರೇನಾದರೂ ಸರಿಯಾದ ರೀತಿಯಲ್ಲಿ ಮೆಡಿಕಲ್ಲು ಮತ್ತು ಫಿಸಿಕಲ್ ಪಾಸ್ ಆದ್ರೆ ಅವರಿಗೆ ಪೋಸ್ಟು ಫಿಕ್ಸ್ ಇರ್ತಾವೆ. ಒಂದು ವೇಳೆ ಫೇಲ್ ಆದ್ರೆ ತದನಂತರದ ಅಭ್ಯರ್ಥಿಗಳಂದ್ರೆ ಈ 35 ಏನು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ ಅದರೊಳಗೆ ಇವ್ರಿಗಿರ್ತಾವೆ. ಸ್ನೇಹಿತರೆ, ಇಲ್ಲಿ 1:5ಗೆ ನಿಮಗೆ ಅಂದ್ರೆ ಪುರುಷರಿಗೆ 155 ಜನಗಳನ್ನು ಆಯ್ಕೆ ಮಾಡ್ತಾರೆ. ಇದು ಬಂದು ನಾ ಹೇಳ್ತಾ ಇರೋದು ಕೇವಲ 1:1 1:5ಗೆ ಆಗಿರ್ತದೆ. ಇಲ್ಲಿ 155 ಜನಗಳನ್ನು ಆಯ್ಕೆ ಮಾಡ್ತಾರೆ. ಇಲ್ಲಿ ನಾವು ಸ್ಕೋರ್ಗಳ ಆಧಾರದ ಮೇಲೆ ಆಯ್ಕೆ ಮಾಡೋದಾದ್ರೆ ನೋಡೋದಾದ್ರೆ ನೋಡ್ಬೋದು ಸ್ನೇಹಿತರೆ, 155 ಅಂತ ಏನಿರುತ್ತಲ್ಲ, ಇಲ್ಲಿಗೆ 155 ಆಗುತ್ತದ. ಸ್ನೇಹಿತರೆ, ಇಲ್ಲಿ 155ಕ್ಕಿಂತ ಮೊದಲೇ ಏನು ನೋಡ್ಕೋಬೇಕಪ್ಪ ಅಂದ್ರೆ ಇದರಲ್ಲಿ ಸಾಕಷ್ಟು ರೀತಿಯಲ್ಲಿ ಮಹಿಳೆಯರು ಕೂಡ ಬಂದಿದ್ದಾರೆ. ಈ 155ರ ಒಳಗೆ ಲಿಸ್ಟಿನೊಳಗೆ 2, 3, 4, 5, 6, 6 ಜನ ಮಹಿಳೆಯರು ಬಂದಿರ್ತಾರೆ. ಅವರನ್ನು ತೆಗೆಯಬೇಕಾಗ್ತದೆ, ಯಾಕಂದ್ರೆ ನಾವು ಮಹಿಳೆಯರದು ಬೇರೆ ರೀತಿ ಕಟ್ ಆಫ್ ಲಿಸ್ಟ್ ಇರ್ತದೆ. ಅದಕ್ಕಾಗಿ ಇಲ್ಲಿ 161 ಅಭ್ಯರ್ಥಿಗಳದ್ದು ಏನಿದೆಯಲ್ಲ ಇಲ್ಲಿವರೆಗೆ ನಾವು ಆಯ್ಕೆ ಮಾಡ್ಕೋಬೇಕಾಗಿರ್ತದೆ. ಆದರೆ ಇಲ್ಲಿ ನಾವು ಮೀಸಲಾತಿಗಳಿಗೆ ಅನುಗುಣವಾಗಿ ಒಂದಿಷ್ಟು ಅಭ್ಯರ್ಥಿಗಳನ್ನು ಬಿಡಬೇಕಾಗ್ತದೆ. ಅದಕ್ಕಾಗಿ ನಾವು ಕೇವಲ 145 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳೋಣ. 145 ಅಭ್ಯರ್ಥಿಗಳಂದರೆ ಇಲ್ಲಿ ಆಯ್ಕೆ ಆಗೋದು ಕೇವಲ 139. ಅದರಲ್ಲಿ 6 ಅಭ್ಯರ್ಥಿಗಳು ಮಹಿಳಾ ಅಭ್ಯರ್ಥಿಗಳು ಆಗಿರ್ತಾರೆ. ಇದು 145ನೇ ಅಭ್ಯರ್ಥಿದ ಕಟ್ ಆಫ್ ಲಿಸ್ಟ್ ಏನಾಗಿರ್ತದಪ್ಪ ಅಂತ ನೋಡಿದ್ರೆ 68.25 ಆಗಿರ್ತದೆ. ಸ್ನೇಹಿತರೆ, ಇದು ಒಂದು 1:5ಗೆ ನೀವು ಹುಬ್ಬಳ್ಳಿ ಧಾರವಾಡದಲ್ಲಿ ಏನಾರ ಅರ್ಜಿ ಹಾಕಿದ್ರಂದ್ರೆ ನೀವು 68+ ಪಡೆದವರಿಗೆ ಅಭ್ಯರ್ಥಿಗಳಿಗೆ ನಿಮಗೆ ಫಿಸಿಕಲ್ಗೆ ಬರುವ ಚಾನ್ಸಸ್ ಜಾಸ್ತಿ ಇದೆ ಸ್ನೇಹಿತರೆ. ಆದಾಗ್ಯೂ ಕೂಡ ಇದರಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಒಂದು ಹುದ್ದೆಗಳು ಖಾಲಿ ಇದೆ. ಇವರಿಗೆ ಯಾವುದೇ 68 ಇದು ಸಂಬಂಧ ಪಡೋದಿಲ್ಲ. ಇವರಿಗೆ ಅಂತ ಮೆರಿಟ್ ಲಿಸ್ಟ ಬೇರೆ ಇರ್ತದೆ. ಇದು ಫ್ರೆಷರ್ಸ್ಗಳಿಗೆ ಮಾತ್ರ ಸಂಬಂಧಪಟ್ಟಿರ್ತದೆ. ಹಾಗೆ ಗ್ರಾಮೀಣ ಅಭ್ಯರ್ಥಿಗಳಿಗೆ, ಹಾಗೆ ಕನ್ನಡ ಮಾಧ್ಯಮ, ಹಾಗೆ PDP ಅಭ್ಯರ್ಥಿಗಳಿಗೂ ಕೂಡ ಅವ್ರ ಕಾಸ್ಟ್ಗಳ ಆಧಾರದ ಮೇಲೆ ಅವರಿಗೆ ಮೆರಿಟ್ ಲಿಸ್ಟ್ ಬೇರೆ ಆಗಿರ್ತದೆ. ಯಾಕಂದರೆ ಇಲ್ಲಿ ನಾವು ಈ ಮೆರಿಟ್ ಲಿಸ್ಟ್ ತೆಗೆದಾಗ 68 ಪಡೆದವರ ಪ್ರತಿ ವಿಡಿಯೋದಲ್ಲಿ ಇದನ್ನೇ ಹೇಳಿದ್ದೀನಿ, ಕನ್ಫ್ಯೂಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಒಂದೇ ಕಾಸ್ಟದ ಜನಗಳು, ಒಂದೇ ಕಾಸ್ಟ್ನ ಅಭ್ಯರ್ಥಿಗಳು ಬಂದಾಗ 68 ಇದ್ದರೂ ಕೂಡ ನಿಮ್ಮದು ಹೊರಬೀಳೋ ಚಾನ್ಸಸ್ ಇರ್ತದೆ. ಯಾಕಂದ್ರೆ ನಿಮ್ಮ 2A ವರ್ಗ ಇರಲಿ, 3B, ಈಗ 3B ವರ್ಗಕ್ಕೆ ಒಂದೇ ಪೋಸ್ಟ್ ಇತ್ತು, ನಾ 68 ಪಡೆದ ಅಭ್ಯರ್ಥಿಗಳನ್ನು 3B ವರ್ಗದವರ 8 ಜನ ಇದ್ದರು. ಆಗ ನಿಮ್ಮದು 68 ಪಡೆದವರು 8 ಜನ ಇದ್ದರೂ ಕೂಡ ಅದರಲ್ಲಿ ಕೇವಲ ಒಬ್ಬ ಅಭ್ಯರ್ಥಿನ ಮಾತ್ರ ಆಯ್ಕೆ ಮಾಡ್ಕೋತಾರೆ. ಅವರು ಯಾವುದೇ ರೀತಿ ನೆಕ್ಸ್ಟ್ ಏನರ ಮೀಸಲಾತಿ ಇದ್ದರೆ ಮೀಸಲಾತಿ ಒಳಗೆ ಸೆಲೆಕ್ಟ್ ಆಗ್ತಾರೆ. ಇಲ್ಲ ಅಂದ್ರೆ ನಿಮ್ಮ ಕಾಸ್ಟ್ ಮೇಲೇನ ಕುಂದ್ರೋದಿತ್ತಂದ್ರೆ ಅಲ್ಲಿ ಕುಂದ್ರಲಿಕ್ಕಂದ್ರೆ ಹೊರಗೆ, ಅಥವಾ GM ಅಲ್ಲಿ ಜನರಲ್ ಕರೆಕ್ಟ್ ಕ್ಯಾಟಗರಿಯಲ್ಲಿ ಕುಂದಿರ್ಬೇಕಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿದ್ರೆ ಮಾತ್ರ ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗ್ತಾರೆ. ಅದರ್ವೈಸ್ ಏನರ ಅವರು 68 ತೊಗೊಂಡು 3B ಅಭ್ಯರ್ಥಿಗಳಾಗಿ ಅವರು 10 ಜನ ಇದ್ರಂದ್ರೆ 10 ಜನದ್ದು ಒಂದೇ ಸೇಮ್ ಮಾರ್ಕ್ಸ್ ಆದರೂ ಕೂಡ ಆಗ ಹೈಯೆಸ್ಟನ್ನು ಯಾರು ಪಡೆದಿರ್ತಾರೆ ಅದರಲ್ಲಿ ಮತ್ತು ಹೈಯೆಸ್ಟ್ ಅದು ಒಂದೇ ಸೇಮ್ ಆಗಿದ್ರಂದ್ರೆ ವಯಸ್ಸಿನಲ್ಲಿ ದೊಡ್ಡವರು ಇದ್ದವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಇನ್ನು ಇದ್ರದ್ದು ಫೈನಲ್ ಏನಪ್ಪ ಅಂದ್ರೆ 68+ ಪಡೆದ ಅಭ್ಯರ್ಥಿಗಳಿಗೆ 1:5ಗೆ ನಿಮ್ಗೆ ಮೆಸೇಜ್ ಬರುವ ಚಾನ್ಸಸ್ ಇದೆ. ಇನ್ನು ಮಹಿಳಾ ಅಭ್ಯರ್ಥಿಗಳನ್ನ ನೋಡಿದ್ರೆ ಸ್ನೇಹಿತರೆ, ಇಲ್ಲಿ ಟಫ್ ಫೈಟ್ ಕೊಟ್ಟಿದ್ದಾರೆ ಮಹಿಳೆಯರಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ 77 ಹೈಯೆಸ್ಟ್ ಅದ ಇವ್ರದ್ದು ಮಹಿಳೆಯರದು ನೋಡ್ಬೋದು ನೀವು. ಇಲ್ಲಿ 15ನೇ ರ್ಯಾಂಕ್ನಲ್ಲಿ ಶ್ವೇತಾ ಅಂತ ಅವರಿದ್ದಾರೆ, 77 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ನಿಮ್ಮ GM ಅಭ್ಯರ್ಥಿಗಳಿಗೆ, ಜನರಲ್ ಅಭ್ಯರ್ಥಿಗಳಿಗೆ 5 ಪೋಸ್ಟ್ಗಳಲ್ಲಿ 4 ಪೋಸ್ಟ್ಗಳು ಮಾತ್ರ. ಟಾಪ್ 4ರಲ್ಲಿ ಇರುವವರು 77, 75, 74, 73 ಹೀಗೆ ಅಂಕಗಳನ್ನು ಪಡೆದುಕೊಂಡವರು ಎಲ್ಲಿವರೆಗೆ ಅಂದ್ರೆ 58ನೇ ರ್ಯಾಂಕ್ ಇರೋವರೆಗೂ ಇವರು 4 ಅಭ್ಯರ್ಥಿಗಳು ಏನಿದಾರ 72.25 ಇದೆ. ಅಲ್ಲಿಯವರೆಗೆ ಇವರಿಗೆ 4 ಪೋಸ್ಟ್ ಏನಿಲ್ಲ ಇವ್ರಿಗೆ ಮೀಸಲಿರ್ತಾವೆ. ಅವ್ರು ಏನಾರ ಫಿಸಿಕಲ್ ಮೆಡಿಕಲ್ ಫೇಲ್ ಆದಾಗ ತದನಂತರದ ಅಭ್ಯರ್ಥಿಗಳಿಗೂ ಕೂಡ ಚಾನ್ಸ್ ಸಿಗ್ತದೆ. ಇನ್ನು ಟೋಟಲಾಗಿ 10 ಪೋಸ್ಟ್ಗಳು ಇಲ್ಲಿ ಖಾಲಿ ಇದಾವೆ ಅಂದ್ರೆ 55 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋತಾರೆ. 1:5ಗೆ 55 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಆ 55 ಅಭ್ಯರ್ಥಿಗಳಿಗೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡಿದ ಸ್ಕೋರ್ಗಳ ಆಧಾರದ ಮೇಲೆ ಬರೋಬ್ಬರಿ ಎಷ್ಟಪ್ಪ ಅಂದ್ರೆ 54.75 ಪಾಯಿಂಟ್ ನಿಂದಿರ್ತದೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು 54.75 ಏನಿರುತ್ತಲ್ಲ ಇದು ಪೂಜಾ SS ಅನ್ನೋರು ಕೊನೆಯದಾಗಿ ಇರ್ತಾರಂತ. ನೀವು ನೋಡಿದ್ರಲ್ಲ, ಈಗ ಪುರುಷರದು ಮಹಿಳೆಯರಿಗೆ ಟ್ಯಾಲಿ ಮಾಡಿದ್ರೆ ಮಹಿಳೆಯರಲ್ಲಿ ಸ್ವಲ್ಪ ಕಾಂಪಿಟೇಷನ್ ಕಮ್ಮಿ ಇದೆ. ಆದರೆ ಈ ಸಾರಿ ಈ ಉಳ್ಕೆದ ಡಿಸ್ಟಿಕ್ಗೆ ಕಂಪೇರ್ ಮಾಡಿದ್ರೆ ಈ ಹುಬ್ಬಳ್ಳಿ ಧಾರವಾಡ ಮಹಿಳೆಯರಿಗೆ ಸಿಕ್ಕಾಪಟ್ಟೆ ಜಾಸ್ತಿ ನಿಂತಿದೆ ಸ್ನೇಹಿತರೆ. ಕಟಾಪು 54.75ಕ್ಕಿಂತ ಹೆಚ್ಚಿಗೆ ಪಡೆದವರು ಫಿಸಿಕಲ್ಗೆ ಆಯ್ಕೆಯಾಗೋ ಚಾನ್ಸ್ ಜಾಸ್ತಿ ಇದೆ. ಇದು ಬಂದು ಕೇವಲ ಸ್ಕೋರ್ಗಳ ಆಧಾರ ಮೇಲೆ, ಯಾವುದೇ ರೀತಿಯ ವರ್ಗಗಳ ಆಧಾರದ ಮೇಲೆ ಆಯ್ಕೆ ಮಾಡಿರಲ್ಲ. ಹಾಗೆ ನಿಮ್ಮ ಮೀಸಲಾತಿಗಳನ್ನು ನಾವು ಪರಿಗಣಿಸಿರಲ್ಲ.
ಸ್ನೇಹಿತರೆ, ಬೇರೆ ಡಿಸ್ಟಿಕ್ದೆಲ್ಲ ನೋಡಿದಾಗ 40, 42, 45 ಲಾಸ್ಟ್ ಇತ್ತು. ಆದರೆ ಈ ಹುಬ್ಬಳ್ಳಿ ಮತ್ತು ಧಾರವಾಡದ ಮೆರಿಟ್ ಲಿಸ್ಟ್ ನೋಡಿದರೆ ಹೈಯೆಸ್ಟ್ ಇದೆ, 54.75 ಆಗಿರ್ತದೆ. ಹಾಗೆ ಪುರುಷರ ಮೆರಿಟ್ ನೋಡೋದಾದರೆ 68ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡವರಿಗೆ 1:5ಗೆ ಫಿಸಿಕಲ್ಗೆ ಬರುವ ಚಾನ್ಸ್ಗಳು ಜಾಸ್ತಿ ಅವ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾವ ಏನೇ ರೀತಿ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಇದು ಎಲ್ಲರೂ ಕೇಳೋದು ಬರೀ ಬೆಂಗಳೂರು ಒಂದೇ ಕೇಳಕತ್ತೀರಿ, ಉಳ್ಕೆದವ್ರು ಏನು ಜಾಸ್ತಿ ಹಾಕಿಲ್ಲ ಅನ್ಸಾಕತ್ತೆ ನನಗೆ. ಬೆಂಗಳೂರದು ವಿಡಿಯೋ ಬರುತ್ತೆ, ಸ್ವಲ್ಪ ಕಾರಣಾಂತರಗಳಿಂದ ಮಾಡೋಕ್ಕಾಗ್ತಿಲ್ಲ. ದಿನ ಒಂದೊಂದು ಅವರ್ ಅಷ್ಟು ಟೈಮ್ ಸಿಗ್ತೈತಿ. ಆದಷ್ಟು ನಾಳೆ ಅಥವಾ ನಾಡಿದ್ದಾದರೂ ಕೂಡ ನಿಮ್ಮ ಬೆಂಗಳೂರದು ಮೆರಿಟ್ ಲಿಸ್ಟನ್ನ ಮಾಡಲು ಟ್ರೈ ಮಾಡಕತ್ತೀನಿ. ಯಾಕಪ್ಪ ಅಂದ್ರೆ ಅಲ್ಲಿ 1600 ಹುಡುಗರದ ಆಯ್ಕೆ ಮಾಡಬೇಕು, ಅದ್ರ ಜೊತೆಗೆ ಮಹಿಳೆಯರದು 560ಕ್ಕಿಂತ ಹೆಚ್ಚಿನ ಮಹಿಳೆಯರನ್ನು ಆಯ್ಕೆ ಮಾಡುವ ಪ್ರೋಸೆಸ್ ಇದೆ. ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕಾಗಿ ಸ್ವಲ್ಪ ವಿಡಿಯೋ ಮಾಡೋಕೆ ಡಿಲೇ ಆಗ್ತದೆ. ಆದಷ್ಟು ಬೇಗ ವಿಡಿಯೋನ ಬಿಡ್ತೀನಿ. ಸ್ನೇಹಿತರೆ, ನೀವೇನಾದರೂ ನಮ್ಮ ಹಳೆಯ ವಿಡಿಯೋ ನೋಡಿಲ್ಲ ಅಂದ್ರೆ ಆಲ್ ಯಾವ್ಯಾವ ಡಿಸ್ಟಿಕ್ದು ಮಾಡಿನ ಅಂತ ಹೇಳಿ, ಆ ಡಿಸ್ಟಿಕ್ದು ಯಾರ್ಯಾರು ನೋಡಿಲ್ಲ ಹೋಗಿ ಡಿಸ್ಟಿಕ್ದು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಾಗ ಎಲ್ಲ ಲಿಂಕ್ ಅದಾವು. ಮಂಗಳೂರು ಆಗಿರ್ಬೋದು, ತುಮಕೂರು, ಮಂಡ್ಯ, ಬೆಳಗಾವಿ, ಹಾಸನ, ರೈಲ್ವೆದು ಹೀಗೆ ಹಲವಾರು 6 ಡಿಸ್ಟಿಕ್ಗಳನ್ನ ಈಗ ಎಲ್ಲ ಆಲ್ರೆಡಿ ಕಂಪ್ಲೀಟ್ ಮಾಡಿದ. ಅವ್ನು ಇನ್ನೂ ಯಾರು ಹೋಗಿ ವಿಡಿಯೋ ನೋಡಿಲ್ಲ, ಹೋಗಿ ವಿಡಿಯೋ ನೋಡಿ. ಆದಷ್ಟು ಬೇಗ ನೀವು ಹೇಳಿರುವ ಎಲ್ಲ ಜಿಲ್ಲೆಯದ್ದು ಕೂಡ ನಾವು ಕಟಾಫ್ ಲಿಸ್ಟನ್ನು, ಎಕ್ಸ್ಪೆಕ್ಟೆಡ್ ಕಟಾಫ್ ಲಿಸ್ಟನ್ನು ಮಾಡಲು ಪ್ರಯತ್ನಿಸ್ತೀವಿ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.